ಭಕ್ತಿ ಹಚ್ಚಿ ಪೂಜೆ ಬೇಡವೆಂದನೋ ಈ ಬುದ್ಧ ಬಸವರನ್ನು ಸ್ಮರಿಸಿ ನಿಂದನೋ, ನೀವು ಬುದ್ಧ ಬಸವರನ್ನು ಸ್ಮರಿಸಿ ನಿಂದನೋ. ಬೇಡ. ಸೂರ್ಯ ಕೂಡ ಭರಿಸಲಾರ ನಿನ್ನ ಕ್ರಾಂತಿಯ, ಚಂದ್ರ ಕೂಡ ತಡೆಯಲಾರ.
ಸಾಧನೆ ಅಂತ ಹೇಳಿದ್ರೆ, ಆ ದೇಶದ ಪ್ರಗತಿಯನ್ನು ಅಳತೆ ಮಾಡಬೇಕಾದ್ರೆ ಆ ದೇಶದ ಮಹಿಳೆಯ ಒಂದು ಸ್ಥಾನಮಾನವನ್ನ ಗುರಿಯಾಗಿಟ್ಟುಕೊಂಡು ನಾವು ದೇಶದ ಪ್ರಗತಿಯನ್ನ, ಅಭಿವೃದ್ಧಿಯನ್ನ ಅಳತೆ ಮಾಡಬೇಕು ಅಂತೇಳಿ ಡಾಕ್ಟರ್ BR Ambedkar G ಅವರು ಅವತ್ತೇ ಹೇಳಿದ್ರು. ಇವತ್ತು ನಾವು ಅದು ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ಗಂಡು ಮಕ್ಕಳಕ್ಕಿಂತಲೂ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇದೆ. ಸೊ ನಾವು ಬಲಿಷ್ಠ ಭಾರತ ಆಗ್ತಾ ಇದೀವಿ ಅನ್ನೋದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ. ಅಷ್ಟೇ ಅಲ್ಲ, ಕಾರ್ಮಿಕರು ಸುಮಾರು 12 ಗಂಟೆಗಳಷ್ಟು ಅರ್ಧ ದಿನವನ್ನ ಕೆಲಸ ಮಾಡಬೇಕಾಗಿತ್ತು. ಅದನ್ನ 8 ಗಂಟೆಗಳಿಗೆ ಸೀಮಿತಗೊಳಿಸಲು ಅತಿ ಮುಖ್ಯ ಪಾತ್ರ ವಹಿಸಿದವರು ಡಾಕ್ಟರ್ BR Ambedkar ಅವರು. ಮತ್ತೆ ಎಲ್ಲರೂ ಸಮಾನರು, ಗಂಡು ಹೆಣ್ಣು ಭೇದ ಇಲ್ಲ, ಯಾವುದೇ ವರ್ಗ ಜಾತಿ ಭೇದ ಯಾವುದೇ ಭಾವವಿಲ್ಲದೆ ಒಂದು ಎಲ್ಲರಿಗೂ ಏಕಮಾನ್ಯ ಮತವನ್ನ ನೀಡಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದಂತ ವ್ಯಕ್ತಿನೂ ಕೂಡ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ BR Ambedkar ಅವರು. ಅಂದ್ರೆ ಅವರ ಸಾಧನೆಗಳನ್ನ, ಅವರು ನಮಗೋಸ್ಕರ ಪಟ್ಟಂತ ಕಷ್ಟಗಳನ್ನ ನಾವು ಮೆಲುಕು ಹಾಕಿದ್ರೆ ಹೇಳಕ್ಕೆ ಸಮಯ ಸಾಕಾಗೋದೇ ಇಲ್ಲ. ಅಷ್ಟರಲ್ಲೂ ಕೂಡ ನಾವು ಡಾಕ್ಟರ್ BR Ambedkar ಅವ್ರನ್ನ ನೆನೆಸ್ತಾ ಇಲ್ಲ ಅಂತೇಳಿ ಶಿವರಾಮಣ್ಣ ಅವ್ರು ಹೇಳ್ತಾರೆ. ನೆನೆಸ್ತಾ ಇರೋದಲ್ಲ, ನಾವು ಇವತ್ತೇನು ಉಸಿರಾಡ್ತಾ ಇದೀವಿ ಅಂದ್ರೆ ಆ ಉಸಿರೇ ಡಾಕ್ಟರ್ BR Ambedkar ಅವರು.
ಯಾಕಂದ್ರೆ ಅಷ್ಟೊಂದೆಲ್ಲ ನಮಗೆ ಇವತ್ತು ನಮ್ಮ ದೇಶದ ಅಷ್ಟೇ ಅಲ್ಲ, ನಮ್ಮ ದೇಶದ ಅಡಿಪಾಯ, ನಮ್ಮ ದೇಶಕ್ಕೆ ಇರ್ತಕ್ಕಂಥ ಅಡಿಪಾಯ ಆಗಿರ್ತಕ್ಕಂಥ ಕಾನೂನು ಯಾವುದಾದ್ರೂ ಇದೆ ಅಂತಂದ್ರೆ ಅದು ಸಂವಿಧಾನ. ನಮ್ಮ ದೇಶದ ಸಂವಿಧಾನವನ್ನ ಸುಮಾರು 15ಕ್ಕೂ ಹೆಚ್ಚು ಹೆಚ್ಚು ರಾಷ್ಟ್ರಗಳಲ್ಲಿ ಸಂವಿಧಾನಗಳನ್ನ ಓದಿ ಅತ್ಯುತ್ತಮವಾದಂತ ಬೃಹತ್ ಸಂವಿಧಾನವನ್ನ ನೀಡಿದ ಕೀರ್ತಿ ನಮ್ಮ ಡಾಕ್ಟರ್ BR Ambedkar ಸಾಹೇಬರಿಗೆ ಸಲ್ಲುತ್ತೆ. ಅಂತ ಒಂದು ಧೀಮಂತ ನಾಯಕನನ್ನ ಪಡೆದಂತ ದೇಶ ನಮ್ಮ ಭಾರತ ದೇಶ. ಅಂತವರ ಒಂದು ಆಶಯಗಳನ್ನ, ಅಂತವರ ಒಂದು ಏನು ಅಪೇಕ್ಷೆಯನ್ನ ನಾವೆಲ್ಲರೂ ಈ ದಿನ ಕಾಪಾಡಬೇಕಾಗಿದೆ. ಅವರ ಒಂದು ಆಶಯದಲ್ಲಿ ನಾವೆಲ್ಲರೂ ನಡೀಬೇಕಾಗಿದೆ. ಅದಕ್ಕೋಸ್ಕರ ತಮ್ಮೆಲ್ಲರ ಹತ್ರ ನನ್ನ ಮನವಿ ಏನಂದ್ರೆ, ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು. ಮೊದಲೇ ಅಂತ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ಡಾಕ್ಟರ್ BR Ambedkar G ಅವರು. 64 ಸಬ್ಜೆಕ್ಟ್ಗಳಲ್ಲಿ 32ಕ್ಕೂ ಹೆಚ್ಚು ಮಾಸ್ಟರ್ ಡಿಗ್ರಿಗಳನ್ನ ಪಡೆದಿದ್ರು. 21ಕ್ಕೂ ಹೆಚ್ಚು ಡಾಕ್ಟರೇಟ್ ಪದವಿಯನ್ನ ಪಡೆದಿದ್ರು. ಭಾರತ ದೇಶದಿಂದ ಲಂಡನ್ ಯೂನಿವರ್ಸಿಟಿಯಲ್ಲಿ ಎಕನಾಮಿಕ್ಸ್ ಅರ್ಥಶಾಸ್ತ್ರ ಸಬ್ಜೆಕ್ಟ್ ಅಲ್ಲಿ ಯಾರಾದ್ರೂ ಮೊಟ್ಟ ಮೊದಲೇ ಡಾಕ್ಟರೇಟ್ ಪಡೆದಿದ್ದಾರೆ ಅಂದ್ರೆ ಅದು ನಮ್ಮ ಬಾಬಾ ಸಾಹೇಬ್. 8 ವರ್ಷ ಓದ್ಬೇಕಾಗಿರ್ತಕ್ಕಂಥ ಒಂದು ಪದವಿಯನ್ನ ಕೇವಲ 2 ವರ್ಷ 8 ತಿಂಗಳಲ್ಲಿ ಓದ್ತಾರೆ. 8 ವರ್ಷ ಓದ್ಬೇಕಾಗಿರೋದು ಅಂದ್ರೆ ಅವರು ಎಷ್ಟು ಓದ್ತಾ ಇದ್ರು ಅಂತೇಳಿ, ಓದಿಗೆ ಎಷ್ಟು ಮಹತ್ವ ಕೊಡ್ತಾ ಇದ್ರು ಅಂತೇಳಿ ನಿಮ್ಗೆಲ್ಲರಿಗೂ ಅರ್ಥೈಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಮಾತನ್ನು ಹೇಳೋರು, ಶಿಕ್ಷಣ ಅಂತಂದ್ರೆ ಹುಲಿಯ ಹಾಲಿದ್ದಂತೆ. ಶಿಕ್ಷಣವನ್ನ ಅರ್ಜನೆ ಮಾಡಿದವರು ಅಂದ್ರೆ ಶಿಕ್ಷಣವನ್ನ ಪಡೆದವರು ಹುಲಿಯಂತೆ ಗರ್ಜಿಸಬಹುದು ಅಂತಲೂ ಕೂಡ ಡಾಕ್ಟರ್ BR Ambedkar G ಅವರು ಹೇಳಿದ್ರು. ಅಂದ್ರೆ ಅಷ್ಟು ಮಹತ್ವ ಕೊಡ್ತಾ ಇದ್ರು. ಮತ್ತೆ ನಾವೇನು ಜಾತಿ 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 ಅಂತ ಹೇಳಿ ಹೊಡೆದಾಡಿ ಸಾಯ್ತಾ ಇದ್ದೀವಿ, ಅದನ್ನೆಲ್ಲ ಬಿಟ್ಟು ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು ಅಂತೇಳಿ ಎಲ್ಲ ಜಾತಿಯವರನ್ನ ಸಂಘಟನೆ ಮಾಡಿ ಎಲ್ಲ ಜಾತಿಯಲ್ಲಿ ದಮನಿತರನ್ನ ಒಂದು ಹೋರಾಟಕ್ಕೆ ಇಳಿಸಿ ಅವ್ರಿಗೆ ಸಿಗ್ಬೇಕಾದಂತ ಹಕ್ಕುಗಳನ್ನ ಪಡೆಯಲು ಧ್ವನಿಯಾಗಿ ಅವರು ನಿಂತಿದ್ರು. ಸೊ ನಮ್ಮ ಇಷ್ಟೆಲ್ಲ ಒಂದು ಒಬ್ಬ ವ್ಯಕ್ತಿ ಮಾಡಕ್ ಸಾಧ್ಯ ಅಂದ್ರೆ ಮಾಡಿ ತೋರಿಸಿದ್ದಾರೆ. ಅವರ ಆಶಯಗಳನ್ನ, ಅವರ ಒಂದು ನಡೆಯನ್ನ ನಾವು ಇವತ್ತು.
ಸಮಿತಿಯ ವತಿಯಿಂದ ಇಂದು ಅಂಬೇಡ್ಕರ್ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 67ನೇ ಮಹಾಪರಿನಿರ್ವಾಣ ಕಾರ್ಯಕ್ರಮವನ್ನು ಕೊರಟಗೆರೆ ಗುರುಭವನದಲ್ಲಿ ಏರ್ಪಾಡು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡ್ಬೇಕಾದ್ರೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಆಶೀರ್ವಾದ ತುಂಬ ತುಂಬಾನೇ ಇದೆ. ಆದರೆ ಅವರಿಗೆ ಬೇರೆ ಬೇರೆ ಕಾರ್ಯಕ್ರಮ ಇರುವ ನಿಟ್ಟಿನಲ್ಲಿ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗಿಲ್ಲ. ಅವರಿಗೆ ಈ ಒಂದು ವೇದಿಕೆ ಪರವಾಗಿ ಮೊದಲನೇದಾಗಿ ಅವರಿಗೆ ಗೌರವ ಸಲ್ಲಿಸ್ತೇನೆ. ಅದ್ರ ಪ್ರಕಾರ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಸಾಕಷ್ಟು ಗ್ರಾಮಗಳಿಂದ ಮಹಿಳೆಯರು ಬಂದಿದ್ದಾರೆ, ನಮ್ಮ ಫ್ರೆಂಡ್ಸ್ಗಳು ಬಂದಿದ್ದಾರೆ, ನಮ್ಮ ಸಾಕಷ್ಟು ಜನ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಸುಮಾರು ಒಂದು 500 ಜನ ಸೇರಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ತುಂಬ ಯಶಸ್ವಿ ಮತ್ತು ಬೆಂಬಲ ಸಿಕ್ಕಿದೆ. ಈ ಕಾರ್ಯಕ್ರಮ ಪರಮೇಶ್ವರ್ ಬಂದರೆ ಇನ್ನೂ ಚೆನ್ನಾಗಿತ್ತು. ಅದರ ಮಾದರಿಯಲ್ಲಿ ತಹಸೀಲ್ದಾರ್ ಬಂದು ಉದ್ಘಾಟನೆ ಮಾಡಿದ್ದಾರೆ. ತಾಲೂಕು ಆಡಳಿತದಲ್ಲಿ ಅವರ ಸಹಕಾರದೊಂದಿಗೆ ಎಲ್ಲರೂ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅಂಬೇಡ್ಕರ್ ಅಂದರೆ ನಮಗೆ ಒಂದು ಶಕ್ತಿ. ಅವರ ಅಂಬೇಡ್ಕರ್ ಸಹಕಾರದಿಂದ ದೇಶದ ಒಂದು ಭವಿಷ್ಯಕ್ಕಾಗಿ ನಾವು ನಮ್ಮ ಶಿಕ್ಷಣ, ಸಂಘಟನೆ, ಹೋರಾಟದ ಮಾದರಿಯಲ್ಲಿ ಅಂಬೇಡ್ಕರ್ ಬರೆದ ಸಂವಿಧಾನದ ಅಡಿಯಲ್ಲಿ ನಮ್ಮ ದೇಶದ ದಲಿತರಲ್ಲೂ ಸಮರ್ಪವಾಗಿದ್ದಾರೆ. ಅಂಬೇಡ್ಕರ್ ದಲಿತರು ಅಂದರೆ ದೇಶದಲ್ಲಿ ಇರ್ತಕ್ಕಂಥ ಕೇವಲ ಕೇವಲ ಅಸ್ಪೃಶ್ಯರು ದಲಿತರಲ್ಲ, ದೇಶದ ಎಲ್ಲ ಜಾತಿಯ ಬಡವರು ದಲಿತರು. ಆ ಒಂದು ದಲಿತರ ಸಂಘರ್ಷ ಸಮಿತಿಯಿಂದ ಇವತ್ತು ದಲಿತರ ಸಂಘರ್ಷ ಸಮಿತಿಯ ಒಂದು ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ತುಂಬ ವಿಜೃಂಭಣೆ ಆಚರಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಬಂದಂಥ ಎಲ್ರಿಗೂ ಕೂಡ ಈ ಕಾರ್ಯಕ್ರಮದ ಅಂಗವಾಗಿ ನಾವು ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮದ ಅಂಗವಾಗಿ ನಿಮಗೂ ಕೂಡ ಪತ್ರಿಕಾ ಮಾಧ್ಯಮದವರು ಎಲ್ಲರೂ ವಂದಿಸ್ತಾ ನನ್ನ.